Audio Jungle. Audio Jungle.
ದಲಿತ ಹೋರಾಟಗಾರರಿಗೆ ಹೀರೊ ಆದ ತಹಶೀಲ್ದಾರ್ ಅಹಮದ್. ತುರುವೇಕೆರೆ ಪಟ್ಟಣದ ಮಾಯಸಂದ್ರ ರಸ್ತೆಯಲ್ಲಿರುವ ಅಂಬೇಡ್ಕರ್ ಭವನದ ಒತ್ತುವರಿ ಜಾಗವನ್ನ ಕಬಳಿಸಿ ಕಟ್ಟಡವನ್ನ ಕಟ್ಟಿದ್ದ ವಶಕ್ಕೆ ಪಡೆದುಕೊಂಡ ಪಟ್ಟಣ ಪಂಚಾಯತ್ ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ಕಟ್ಟಡ ತೆರವಿಗೆ ನಡೀತಾ ಇದ್ದ ಹೋರಾಟಕ್ಕೆ ಸುಖಾಂತ್ಯ ಕಂಡಿದೆ. ಅಕ್ರಮ ತೆರವಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ವಾದ ಛಲವಾದಿ ಮಹಾಸಭಾ ಹಾಗೂ ಪ್ರಗತಿಪರ ಸಂಘಟನೆಗಳೊಂದಿಗೆ ಪಟ್ಟಣ ಪಂಚಾಯಿತಿಯ ಮುಂಭಾಗ ಎರಡು ದಿನಗಳ ಅಹೋರಾತ್ರಿ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿಗಳು ಕಟ್ಟಡ ತೆರವಿಗೆ ವೀಣಾಮೇಷ ಎಣಿಸ್ತಾ ಇದ್ದ ಕಾರಣ ಮುಖ್ಯಾಧಿಕಾರಿಗಳ ನಡೆ ಖಂಡಿಸಿ ಧರಣಿಯನ್ನು ಕೈಗೊಳ್ಳಲಾಗಿತ್ತು. ಇದು ಕೈಮೀರಿ ಹೋಗುವ ಹೊತ್ತಿಗೆ ರಾಜ್ಯ ಮಟ್ಟದ ಸುದ್ದಿಯಾಗುವ ಹಿನ್ನೆಲೆ ಹೊಂದಿದ್ದ ಈ ಪ್ರತಿಭಟನೆಯನ್ನು ಕೈಬಿಡುವಂತೆ ತಾಲೂಕು ದಂಡಾಧಿಕಾರಿ ಅಹಮದ್ ರವರು ಪ್ರತಿಭಟನಾಕಾರರನ್ನ ಮನವೊಲಿಸುವ ಪ್ರಯತ್ನವನ್ನು ಸುಮಾರು ಎರಡರಿಂದ ಮೂರು ಬಾರಿ ಮಾಡಿದರು. ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ಹಿಂದೆ ತೆಗೆದುಕೊಂಡಿಲ್ಲ ಎಂಬ ಸಂದೇಶವನ್ನು ನೀಡಿದರು ಮತ್ತು ಒತ್ತುವರಿ ಕಟ್ಟಡ ಜಾಗವನ್ನು ತೆರವುಗೊಳಿಸುವ ಜವಾಬ್ದಾರಿಯನ್ನು ತಹಶೀಲ್ದಾರ್ ಹೊರುವುದಾದರೆ ಕೈ ಬಿಡುತ್ತೇವೆ ಅಂತ ಪ್ರತಿಭಟನಾಕಾರರು ಮಾತನ್ನು ಹೇಳಿದರು. ಕೊನೆಗೂ ಕಟ್ಟಡವನ್ನ ಒಡೆಸುವ ಜವಾಬ್ದಾರಿಯನ್ನು ಹೊತ್ತ ತಹಶೀಲ್ದಾರರು ಕಾನೂನಾತ್ಮಕವಾಗಿ ಬರುವ ಅಡೆತಡೆಗಳನ್ನೆಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಉಪವಿಭಾಗಾಧಿಕಾರಿಗಳ ಹಾಗೂ ವಕೀಲರ ಜೊತೆ ಚರ್ಚಿಸಿ ಸಲಹೆ ಸೂಚನೆಗಳನ್ನು ಪಡೆದುಕೊಂಡು ನಿನ್ನೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಸಮಯದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಕೆಎಸ್ಆರ್ಪಿ ತುಕಡಿ, ಸಮಾಜ ಕಲ್ಯಾಣ ಇಲಾಖೆ ಸಿಬ್ಬಂದಿಗಳು, ತಾಲೂಕು ಆಡಳಿತ ಸಿಬ್ಬಂದಿಗಳು, ಪಿಡಬ್ಲ್ಯೂಡಿ ಇಲಾಖೆ ಇಂಜಿನಿಯರ್ಗಳು, ಪಟ್ಟಣ ಪಂಚಾಯತ್ ಪೌರ ಕಾರ್ಮಿಕರೊಂದಿಗೆ ಕಾರ್ಯಾಚರಣೆಗೆ ಇಳಿದರು. ಅಕ್ರಮವಾಗಿ ಕಟ್ಟಿದ್ದ ಕಟ್ಟಡದ ಮಾಲೀಕರ ಬೆಂಬಲಿಗರು ತಡೆಯುವ ವಿಫಲ ಪ್ರಯತ್ನವನ್ನ ಮಾಡಿದರು. ಇದ್ಯಾವುದನ್ನ ಲೆಕ್ಕಿಸದ ತಹಶೀಲ್ದಾರ್ ಅವರು ಕೊನೆಗೂ ಕಟ್ಟಡದ ಮೆಟ್ಟಿಲನ್ನು ಒಡೆಸುವಲ್ಲಿ ಯಶಸ್ವಿಯಾದರು. ಈ ಕಾರ್ಯಾಚರಣೆಗೆ ಇಬ್ಬರು ಡಿವೈಎಸ್ಪಿ, ಮೂರರಿಂದ ನಾಲ್ಕು ಜನ circle inspector, police sub inspector, ಮುಖ್ಯ ಪೇದೆಗಳು ಮತ್ತು ಪೇದೆಗಳನ್ನು ಬಳಸಿಕೊಳ್ಳಲಾಗಿತ್ತು. ಈ ಕಟ್ಟಡವನ್ನು ಎಲೆಕ್ಟ್ರಿಕ್ ಕಟ್ಟರ್ನಿಂದ ಕಟ್ ಮಾಡಿ ಜೆಸಿಬಿ ಯಂತ್ರದ ಮೂಲಕ ಕೆಡವಿದ್ರು. ಅಂಬೇಡ್ಕರ್ ಭವನದ ಜಾಗದಲ್ಲಿ ಅಕ್ರಮವಾಗಿ ಕಟ್ಟಿರುವ ಕಟ್ಟಡವನ್ನು ತೆರವುಗೊಳಿಸಲು ಸ್ವಯಂ ಜವಾಬ್ದಾರಿಯನ್ನು ಹೊತ್ತ ತಹಶೀಲ್ದಾರ್ ಅವರನ್ನ ಸಂಘಟನೆ ಹೋರಾಟಗಾರರು ಅಭಿನಂದನೆಗಳ ತಿಳಿಸಿದರು. ಕೊನೆಗೂ ಹೋರಾಟಗಾರರಿಗೆ ಜಯ ಸಿಕ್ಕಂತಾಯಿತು. ಹಣಬಲ, ಅಧಿಕಾರದ ಬಲ ಒಂದೆಡೆಯಾದರೆ ಅದರ ಎದುರು ಸಂಘಟನೆಯ ಬಲ ಹೊತ್ತು ನ್ಯಾಯಪರ ನಿಂತ ಸಂಘಟನಾಕಾರರಿಗೆ ಕೊನೆಗೂ ಜಯ ಸಿಕ್ಕಂತಾಗಿದೆ. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಕರ್ತವ್ಯ ಲೋಪ ಎಸಗಿರೋದ್ರಿಂದ ತಾವು ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ರೆಫರ್ ಮಾಡಿ ಇವ್ರನ್ನ ಈ ಕೆಲಸದಿಂದ ಅಮಾನತು ಮಾಡಬೇಕು ಅಂತ ಹೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಗ್ರಹಿಸ್ತದೆ. ಮಾನ್ಯ ಜಿಲ್ಲಾಧಿಕಾರಿಗಳು, ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ. ವಿಷಯ: ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೀಸಲು ಸಮುದಾಯ ಭವನ ಖಾಲಿ ಸ್ಥಳ ನಿವೇಶನ ಅತಿಕ್ರಮ ಒತ್ತುವರಿ ಬಗ್ಗೆ ಸಮುದಾಯ ಜನ ದೂರು ಜನ ಜನಗಳ ದೂರು ಮನವಿ ಒತ್ತಾಯದ ಮೇಲೆ ನಿಗದಿತ ಸಮಯದಲ್ಲಿ ತೆರವುಗೊಳಿಸದೆ ಭೂಗಳ್ಳರ ಜೊತೆ ಒಳ ಒಪ್ಪಂದದಿಂದ ಒಳ ಒಪ್ಪಂದ ಮಾಡಿಕೊಂಡು ಕ್ರಮವಹಿಸದೆ ಕರ್ತವ್ಯ ಲೋಪ ನಿರ್ಲಕ್ಷ್ಯ ಅಧಿಕಾರಿಗಳನ್ನು ಸೇವೆಯಿಂದ ಅಮಾನತು ಮಾಡಬೇಕೆಂದು ಆಗ್ರಹಿಸಿ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನ ಅಕ್ರಮ ಒತ್ತುವರಿ ಬಗ್ಗೆ ಅಡಿಪಾಯ ಹಾಗೂ ಸುಮಾರು ಸುಮಾರು ಸಮುದಾಯದಿಂದ ಸುಮಾರು ಸಮುದಾಯದಿಂದ ಸುಮಾರು ದೂರು ನೀಡಿದರು. ಸರ್ಕಾರಿ ಸ್ಥಳವನ್ನು ಉಳಿಸಲು ಯಾವುದೇ ರೀತಿ ಕ್ರಮ ವಹಿಸದೆ, ಬರೀ ಭೂಗಳ್ಳರ ಭೂಗಳ್ಳರಿಗೆ ನೋಟಿಸ್ ಸಹ ನೀಡದೆ, ಅಕ್ರಮ ಒತ್ತುವರಿಗೆ ಯಾವುದೇ ಕಾನೂನು ಕ್ರಮ ವಹಿಸದೆ
ಹೇಳಿದ್ರೆ ಇಲ್ಲೇ ಬೇಡ, ಅದು ಸ್ಟೇಷನ್ ಕಂಪ್ಲೇಂಟ್ ಕೊಡು.
ಯಾರು?
ಮೀಸಲು ಸ್ಥಳವನ್ನು ಮೀಸಲು ಸ್ಥಳವನ್ನು
ಅವರೇ ಹ್ಞೂ
ಬಣರ
ಉಳಿಸಿಕೊಂಡಿರುವುದಿಲ್ಲ. ಪಟ್ಟಣ ಪಂಚಾಯತಿ ಮುಖ್ಯ ನಿರ್ವಹಣಾಧಿಕಾರಿಗಳವರಿಗೆ ಸುಮಾರು ಮೂರು
ಇಂಥವ್ರು ಹೊರಗೆ ಹೇಳ್ಬೇಡ ಸರ್.
ಬೇಡ ಬಿಡು,
ವರ್ಷಗಳಿಂದ ದೂರು ನೀಡಿ ಸಮುದಾಯದ ಅಳಲು ತೋಡಿಕೊಂಡರು ಭೂಗಳ್ಳರ ಜೊತೆ ಒಳ ಒಪ್ಪಂದ ಮಾಡಿಕೊಂಡು ಇರುತ್ತಾರೆ.
ಹೆಂಗೆ ಮಾಡೋಣ?
ಒತ್ತುವರಿ ಸ್ಥಳ ಬಿಡಿಸದೆ ಅಹೋರಾತ್ರಿ
ಬಿಡು, ಬೇಡ. ನಾನು ದೂರು ಕೊಡೋಣ,
ಹಾಂ,
ಪ್ರತಿಭಟನೆಯನ್ನು ಸುಮಾರು ಎರಡು ದಿನ ಅಹೋರಾ ಅಹೋರಾತ್ರಿ ಪ್ರತಿಭಟನೆ ಮಾಡಿದರು.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಹೊಡೆ, ಕಂಪ್ಲೇಂಟ್ ಹೊಡೆಯಮ್ಮ.
ನಿಯಮಾನುಸಾರ ಕ್ರಮ ವಹಿಸದೆ
ಇಲ್ಲ ಇದ್ರಾಗ ಪತ್ರಿಕೆ.
ನೀಡಿದ ದೂರುಗಳಿಗೆ ಮೇಲಾಧಿಕಾರಿಗಳ ಆದೇಶ ನಿರ್ದೇಶನಗಳು, ಸಂಬಂಧಪಟ್ಟ ಅಧಿಕಾರಿಗಳ ಆವಾಹನೆಯನ್ನು ಪತ್ರವ್ಯವಹಾರ ಮಾಡದೆ ಉದ್ದೇಶಪೂರ್ವಕವಾಗಿ ಶೋಷಿತ ಸಮುದಾಯದ ಭೂಮಿ ಉಳಿಸಲು ಕ್ರಮ ವಹಿಸದೆ ದಲಿತ ವಿರೋಧಿ ನೀತಿ, ಆಡಳಿತ ವಿರೋಧಿ ಕರ್ತವ್ಯ ಲೋಪ, ಕರ್ತವ್ಯ ನಿರ್ಲಕ್ಷ್ಯ ಅಡಿಯಲ್ಲಿ ಪ್ರಕರಣ ದಾಖಲಿಸದೆ ಈ ಅಕ್ರಮ ಒತ್ತುವರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಲ್ಲ ಅಧಿಕಾರಿಗಳನ್ನು ಅಮಾನತುಗೊಳಿಸಬೇಕೆಂದು ಸಂಘ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಗ್ರಹಿಸುತ್ತದೆ. ಒತ್ತಾಯಗಳು: ಅಕ್ರಮವಾಗಿ ಒತ್ತುವರಿ ಅಕ್ರಮದ ಕಟ್ಟಡದ ಬಗ್ಗೆ ಮೊದಲ ದೂರು ನೀಡಿದಾಗಲೇ ಪ್ರಕರಣದ ಬಗ್ಗೆ ಸೂಕ್ತ ಪರಿಶೀಲನೆ ಮುಖಾಂತರ ಪರಿಶೀಲನೆ ಮಹಜರು ಮಾಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯದ ಸ್ಥಳ ಉಳಿಸಲು ಸೂಕ್ತ ಕ್ರಮ ವಹಿಸದೆ ಎಲ್ಲ ಅಧಿಕಾರಿಗಳನ್ನು ಜಿಲ್ಲಾಡಳಿತ ತನಿಖೆ ನಡೆಸಿ ವರದಿ ನೀಡಲು ಒತ್ತಾಯಿಸುತ್ತದೆ. ಸುಮಾರು ಮೂರು ವರ್ಷದಿಂದ ದೂರು ನೀಡಿದರೂ ಸರಿಯಾದ ಪತ್ರ ವ್ಯವಹಾರಗಳನ್ನು ಸಂಬಂಧಿಸಿದ ಅಧಿಕಾರಿಗಳ ಜೊತೆ ನಿಗದಿತ ಕಾಲಮಿತಿಯಲ್ಲಿ ಮಾಡದೆ ಮೇಲಾಧಿಕಾರಿಗಳ ಗಮನಕ್ಕೆ ತರದೆ ಸೂಕ್ತ ಕಾನೂನು ಸಲಹೆಗಳೊಂದಿಗೆ ಕ್ರಮ ವಹಿಸಲು, ಅಕ್ರಮ ಕಟ್ಟಡ ತೆರವುಗೊಳಿಸದಿರಲು ನಿರ್ದಿಷ್ಟ ಸರ್ಕಾರ ತೆಗೆದುಕೊಂಡ ಕಾನೂನು ಕ್ರಮ ಹಾಗೂ ಶಿಸ್ತು ಕ್ರಮಕ್ಕಾಗಿ ಒತ್ತಾಯಿಸುತ್ತೇವೆ. ಅಹೋರಾತ್ರಿ ಸತ್ಯಾಗ್ರಹ ಪ್ರತಿಭಟನೆ ಮಾಡಿದರೂ ಕ್ರಮವಹಿಸದ ಸಂಬಂಧಪಟ್ಟ ತಾಲೂಕು ಆಡಳಿತ ತಾಲೂಕು ಆಡಳಿತಾಧಿಕಾರಿಗಳನ್ನು ಕೂಡಲೇ ಪಟ್ಟಣ ಪಂಚಾಯತ್ ಆಡಳಿತ ಅಧಿಕಾರಿಗಳನ್ನು ಕೂಡಲೇ ವಜಾಗೊಳಿಸಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸುತ್ತದೆ.
ಫೋಟೋ ತೆಗಿ, ಫೋಟೋ ನೀಟಾಗಿ ತೆಗಿ. ಹಣ್ಣು ಕಾಣಲ್ಲ, ಹಣ್ಣು ಕಾಣಲ್ಲ ರಂಗಣ್ಣ, ರಂಗಣ್ಣ ಹಣ್ಣು ಕಾಣಲ್ಲ.
ಹಿಂದಕ್ಕೆ ನಿಂತ್ಕೊಳ್ಳಿ, ಹಿಂಗೆ ಹಿಂದಕ್ಕೆ ನಿಂತ್ಕೊಳ್ಳಿ, ಹಿಂಗೆ ಹಿಂದಕ್ಕೆ ಬರ್ರಿ ಇನ್ನೊಂಚೂರು. ಹಾಂ, ಹಂಗೆ ಫೋಕಸ್ ಆಗಿದಾರೆ ಆಗಲೇ.
ಓಕೆ.
ಧರಣಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದವರ ಹೋರಾಟದ ಅಹೋರಾತ್ರ ಧರಣಿಯನ್ನು ಬೆಂಬಲಿಸಿ ಹೋರಾಟದ ಪ್ರತಿಯೊಂದು ವಿಚಾರವನ್ನು ಪ ಮಾಧ್ಯಮದ ಮತ್ತು ಪತ್ರಿಕೆಗಳ ಮುಖಾಂತರ ಪ್ರಕಟಿಸುವುದರ ಮುಖಾಂತರ ಇಡೀ ಜಿಲ್ಲೆಗೆ ದೊಡ್ಡ ಮೆಸೇಜ್ ಹೋಗಿದೆ. ಇದರಿಂದ ಅನೇಕ ತಾಲೂಕಿನ ಜಿಲ್ಲೆಯ ಗೆಳೆಯರು ನಮಗೆ ಫೋನ್ ಮಾಡ್ತಾ ಇದ್ದಾರೆ. ಈ ಹೋರಾಟಕ್ಕೆ ಬೇರೆ ಥರದ ಏನೇ ಇದ್ರು ನಮ್ಮನ್ನ ಕರೀರಿ ಅಂತ ಹೇಳಿದೆ. ಇದೆಲ್ಲ ನಿಮ್ಮೆಲ್ಲರ ಸಹಕಾರ ಮತ್ತು ನಿಮ್ಮ ಮಾಧ್ಯಮಗಳು ಪ್ರಕಟಣೆಯಿಂದ ಇದು ತುಂಬಾ ಯಶಸ್ವಿಯಾಗಿದೆ. ಮತ್ತು ನಮ್ಮ ತಾಲೂಕು ದಂಡಾಧಿಕಾರಿಗಳು ಅವರ ಕಳಕಳಿ ಮತ್ತು ಮನಸ್ಸು, ಅವರ ಮನಸ್ಸನ್ನು ನಮಗೆ ನಮಗೆ ಗೊತ್ತಾಯ್ತು. ಅವ್ರ ಬಗ್ಗೆ ನಮಗೊಂದು ತುಂಬಾ ವಿಶ್ವಾಸ ಇದೆ, ತುಂಬಾ ನಂಬಿಕೆ ಬಂದ್ರಿಂದ ನಾವು ಈ ಧರಣಿಯನ್ನು, ಅಹೋರಾತ್ರ ಧರಣಿಯನ್ನು ವಾಪಸ್ ತಕೊಂಡಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ನಮ್ಮನ್ನ ಬೀದಿಗೆ ತರದಂಗೆ, ಬೀದಿ ಬರ್ದಂಗೆ ನಮ್ಮನ್ನ ರಕ್ಷಣೆ ಮಾಡ್ಬೇಕಾದ್ದು ರಕ್ಷಣೆ ಮಾಡಬೇಕಾದ್ದು ನಮ್ಮ ತಾಲೂಕು ದಂಡಾಧಿಕಾರಿಗಳ ಆದ್ಯ ಕರ್ತವ್ಯ. ತುರುವೇಕೆರೆ ತಾಲೂಕಿನ ಪಟ್ಟಣ ಪಂಚಾಯಿತಿಯ ಸದಸ್ಯರುಗಳು, ಪಟ್ಟಣ ಪಂಚಾಯತ್ ಸದಸ್ಯರುಗಳು ತಾವೆಲ್ಲ ಇಲ್ಲಿದ್ದೀರಾ, ತಾವೆಲ್ಲ ಪರಿಶ್ರಮ ಹಾಕಿ ಈ ಬಡವರ ಕೂಗನ್ನ, ಈ ಹಳನನ್ನ ಗ- ಏ ಈ ಹಳನನ್ನ ಗಮನಿಸಿದ ತಾವು ಇದಕ್ಕೆ ಪೂರಕವಾಗಿ ಸ್ಪಂದನೆ ಮಾಡಿ ಈ ಪ್ರತಿಭಟನೆಯನ್ನ ಆ ವಾಪಸ್ ತಗೊಂಡು ತಗೊಳಕ್ಕೆ ನೀವೆಲ್ಲರೂ ತಹಸೀಲ್ದಾರ್ ಜೊತೆ ಮತ್ತೆ ನಮ್ಮ ಚೀಫ್ ಆಫೀಸರ್ ಎಲ್ಲ ಸೇರ್ಕೊಂಡು ತಹಸೀಲ್ದಾರ್ ಹತ್ರ ಆ ಸಮಕ್ಷಮದಲ್ಲಿ ಒಪ್ಪಂದ ಮಾಡ್ಕೊಂಡು ತೀರ್ಮಾನಕ್ಕೆ ಬಂದಿಲ್ಲ. ಅದರಿಂದ ನಿಮ್ಮ ಪರವಾಗಿಯೂ ನಾವು ದಲಿತ ಸಂಘರ್ಷ ಸಮಿತಿ ಎಲ್ಲ ಆ, ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರನ್ನು ಗೌರವಪೂರ್ವಕವಾಗಿ ದಲಿತ ಸಂಘರ್ಷ ಸಮಿತಿ ಇದು ಮಾಡ್ತದೆ. ತಮ್ಮೆಲ್ಲರಿಗೂ ಭೀಮವಾದ ತಮ್ಮೆಲ್ಲರಿಗೂ ಭೀಮ ವಂದನೆಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮವನ್ನ ಮುಗಿಸಿದ್ವಿ. ತಾವು ದಯಮಾಡಿ ವಾಪಸ್ ಹೋಗ್ಬೇಕಂತ ನನ್ನ ಸ್ನೇಹಿತರಲ್ಲಿ ಮನವಿ ಮಾಡ್ತೀನಿ.
ಅಂತಲ್ಲ ಸರ್,
ಬಂದ್ಬಿಡಿ, ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ.
ಬನ್ನಿ ಈ ಕಡೆ ಬನ್ನಿ. ಬನ್ನಿ ಸ್ವಾಮಿ, ಈ ಕಡೆ ಬನ್ನಿ.
ಆಯ್ತಪ್ಪ,
ನಡೀರಿ, ಆಯ್ತು, ಅಳತೆ ಮಾಡ್ತಾರೆ. ಬನ್ನಿ ಈ ಕಡೆ ಬನ್ನಿ.
ಅದಕ್ಕೆ ಅಳತೆ ಮಾಡೋದು ನಿಂತ್ಕೋಬಾರ್ದು.
ಹೋಗ್ರಿ, ಅಲ್ಲಿ ನಿಂತ್ಕೊಳ್ರಿ. ಅವ್ನು ನಿಂತ್ಕೊಳ್ರಿ, ತೋರ್ಸಪ್ಪ. ಇವ್ರಿಗೇನ್ ತೋರ್ಸ್ರಿ.
ಗಲಾಟೆ ಮಾಡ್ತಾ ಇಲ್ಲ ಸರ್, ನೀವು ದಯಮಾಡಿ ಸರ್, ದಯಮಾಡಿ ಸರ್.
ತಹಸೀಲ್ದಾರ್ ಸಾಹೇಬ್ರು ಇಲ್ಲಿ ಬಂದು ತೋರಿದ್ರೆ ಸಾಕು.
ನಾವು ಬೇರೆ ತಡಿತಾ ಇಲ್ಲ.
ತಡಿತಾ ಇಲ್ಲ.
ವೆಯ್ಟ್ ಮಾಡು ಈಗ.
ಸರ್, ನಾವು ಗಲಾಟೆ ಮಾಡ್ತಾ ಇಲ್ಲ, ತಡಿತಾ ಇಲ್ಲ. ಮಾರ್ಕ್ ಮಾಡ್ತಾರೆ, ಕಟ್ ಮಾಡ್ಕೊಳ್ಳಿ.
ಬರ್ರಿ ಬರ್ರಿ, ಬೇರೆ ಬೇರೆ ಬರ್ರಿ ಬರ್ರಿ ಈ ಕಡೆ. ಬರ್ರಿ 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 ಬರ್ರಿ.
ಆಯ್ತು, ಅಷ್ಟ್ ಮಾಡ್ಸಿ, ತೊಂದ್ರೆ ಇಲ್ಲ ನಮ್ಗೆ.
ನಡಿ ತಗ ಈ ಕಡೆ.
ಓಕೆ ಓಕೆ
ಏ ಶಂಕರ್, ನಡ್ರಿ ಆ ಕಡೆ. ಆ ಕಡೆ ಮುಂದೆ ಹೋಗಿ ಯಜಮಾನ್ರೆ.
ಬನ್ನಿ.
ಬರ್ರಿ ಆ ಕಡೆ.
ಯಾರಿವ್ರು? ಸ್ವಂತ ಹೋಗ್ತಿದ್ದಾನೆ ಅವ್ನ್ ಫೋನ್ ಫೋನ್ ಏನ್ ಮಾಡ್ಬೇಕು? ಫೋನ್ ಮಾಡಿದೆ. ನೀವೇ ನಿಮ್ಮ ನಿಂತ್ಕೊಂಡ್ರೆ ನಾನು ಮಾಡ್ಬಿಟ್ಟು ಅವ್ನು ಸಿದ್ದೇಶ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಬೇಕು ಅಂತಲೇ ಫೋನ್ ಮಾಡಿದ್ರೆ ಈಗ ತೆಗಿತಾ ಇಲ್ಲ.
ಅವ್ರಿಗೆ ಹೇಳಿದ್ರಲ್ಲ ಅಷ್ಟೊಂದು ಹೇಳಿಲ್ಲ ನಾನು. ಆ ಕಡೆ ಹೊಡಿ ಬಿಡ್ರಿ.
ಗೊತ್ತಾಯ್ತೇನಾ?
ಹಾ, ಅದಿರ್ಲಿ, ಅದು ಮುಟ್ಟಕ್ ಹೋಗ್ಬೇಡ್ರಿ. ನಾನು ಆಗ್ಲೇ ಹೇಳಿದ್ದೀನಲ್ಲ.
ಸ್ವಾಮಿ, ನೀವು ಯಾರು? ಮುಂಚೆ ಬರ್ಲಾರ ಬಿಡಿ, ಮುಂಚೆ ಬರ್ಲಾರ ಬಿಡಿ.
ಏ ಇವರ ಪ್ರಶಾಂತ್.
ಅದೊಂದು ಪೀಸ್ ಬಿಟ್ಬಿಡ. ಅಡ್ಡ.
ಮೀಡಿಯಾ ಏನು ಮಾಡಬಾರ್ದಂತೆ ಹೋಗ್ರಿ.